Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ, ಒಂದಷ್ಟು ದಿನ ನನ್ನ ವಿಡಿಯೋಸ್ ಎಲ್ಲ ಹೋಗಿತ್ತು. ಸ್ವಲ್ಪ ದಿನ ನನ್ನ ಚಾನಲ್ ಕೂಡ ಹ್ಯಾಕ್ ಆಗಿತ್ತು, ಹಾಗಾಗಿ ಕೆಲವೊಂದಷ್ಟು ವಿಡಿಯೋಸ್ ಎಲ್ಲ ಹೋಗಿದೆ. ಸೊ ಕೆಲವೊಂದು ವಿಡಿಯೋಸ್ ಮಾತ್ರನೇ ಇದೆ. ಈಗ ಮತ್ತೆ ನಾನು ಹೊಸ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ಹೇಳೋಂಥ ವಿಷಯಗಳು ಕೂಡ ತುಂಬಾ ಇದೆ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಎಲ್ಲನೂ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ತುಂಬ ಸಲ ಏನಾಗುತ್ತೆ ಅಂತಂದರೆ ನಮಗೆ ಗೊತ್ತೇ ಇರೋದಿಲ್ಲ ನಮ್ಮ ನಕ್ಷತ್ರ ಯಾವುದು, ನಮ್ಮ ಹುಟ್ಟಿರೋ. ಎಲ್ಲರೂ ಏನು ಅನ್ಕೋತಾರೆ ಅಂದರೆ ನಾಮ ನಾಮಬಲ ಅಂತ ನೋಡ್ತಾರಲ್ವ. ಸೊ ನಾಮಬಲ ನೋಡಬೇಕಾದ್ರೆ ಹೆಸರನ್ನ ಚೇಂಜ್ ಮಾಡಿಬಿಟ್ರೆ, ಮದುವೆ ಟೈಮಲ್ಲೆಲ್ಲ ಹೆಸರನ್ನ ಚೇಂಜ್ ಮಾಡಿಬಿಟ್ರೆ ಎಲ್ಲ ಚೇಂಜ್ ಆಗೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಆ್ಯಕ್ಚುಲಿ ಅದು ತಪ್ಪು. ನಮ್ಮ ಡೇಟ್ ಆಫ್ ಬರ್ತ್ ಏನಿದೆಯಲ್ಲ, ಡೇಟ್ ಆಫ್ ಬರ್ತ್ಗೆ ತಕ್ಕಂಗೆ ನಮ್ಮ ನಕ್ಷತ್ರ ಇರುತ್ತೆ. ಸೊ ನಕ್ಷತ್ರ, ಡೇಟ್ ಆಫ್ ಬರ್ತು ಇವೆಲ್ಲದರಿಂದ ನೋಡಿಕೊಂಡು ನಾವು ಯಾವಾಗಲೂ ಮದುವೆಗಳ ಟೈಮಲ್ಲಿ ಇದನ್ನು ನೋಡಿಕೊಂಡ್ರೇ ಒಳ್ಳೆಯದು. ತುಂಬ ಜನ ಈ ಥರ ಬರೀ ನಾಮಬಲನೇ ನೋಡಿ ನಾವೊಂದು ಹೆಸರನ್ನ ಚೇಂಜ್ ಮಾಡಿಬಿಟ್ಟು ಮದುವೆ ಮಾಡಿಬಿಡ್ತಾರೆ, ತುಂಬ ಕಷ್ಟಗಳನ್ನ ಅನುಭವಿಸ್ತಾರೆ ಆಮೇಲೆ. ಅದಕ್ಕಿಂತ ಡೇಟ್ ಆಫ್ ಬರ್ತ್ ಪ್ರಕಾರ ನಕ್ಷತ್ರಗಳು ಮ್ಯಾಚ್ ಆಗುತ್ತಾ, ಒಬ್ರಿಗೂ ಒಂದಕ್ಕೊಂದು ಹೊಂದಾಣಿಕೆ ಆಗುತ್ತೆ, ಈ ಥರ ನೋಡಿದ್ರೆ ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ನಿಮ್ಮೆಲ್ಲರಿಗೂ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ ಈ ನಕ್ಷತ್ರ ಗೊತ್ತಿಲ್ಲ ಮತ್ತು ನಿಮ್ಮ ಭವಿಷ್ಯ ಏನು, ಕೆರಿಯರ್ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಇದು ಆಸ್ಟ್ರೋಟಾಕ್ ಅಂತ ಹೇಳಿ. So Astrotalk talk to astrologer ಅಂತ ಹೇಳ್ಬಿಟ್ಟು ನೀವು ಆಸ್ಟ್ರಾಲಜರ್ ಹತ್ರ ಮಾತಾಡ್ಬೋದು ಅಥವಾ ಚಾಟ್ ಕೂಡ ಮಾಡ್ಬೋದು ಈ ಒಂದು ಆ್ಯಪ್ ಮುಖಾಂತರ. ಸೊ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಹಾಕಿ, ಅದಾದಮೇಲೆ ನಿಮ್ಮ ಹೆಸರನ್ನು ಹಾಕಿ, ಜೆಂಡರ್ ಹಾಕಿ, ಮತ್ತು ಡೇಟ್ ಆಫ್ ಬರ್ತು, ನಿಮ್ಮದೇನು ಡೇಟ್ ಆಫ್ ಬರ್ತ್ ಇದೆ ಅದನ್ನು ಹಾಕಿ, ಹುಟ್ಟಿ ಹುಟ್ಟಿದ ಟೈಮಿಂಗ್ಸ್ ಕೂಡ ಹಾಕಬೇಕಾಗತ್ತೆ. ಅದಾದಮೇಲೆ ಕನ್ನಡ, ಇಂಗ್ಲೀಷ್, ಹಿಂದಿ, ಬೆಂಗಾಲಿ ನಿಮ್ಗೆ ಯಾವುದು ಪ್ರಿಫರ್ಡ್ ಲ್ಯಾಂಗ್ವೇಜ್ ಇರುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜ್ಯೋತಿಷಿಗಳು ಕೂಡ ಇರ್ತಾರೆ ಇದರಲ್ಲಿ. ಸೊ ಮೇಲ್ ಫಿಮೇಲ್ ಇಬ್ಬರು ಇರ್ತಾರೆ. ನೀವು ಚಾಟಿಗೆ ಹೋಗ್ಬೋದು, ಅವ್ರ ಹತ್ರ ಚಾಟ್ ಮಾಡ್ಬೋದು. ನನ್ನ ಲಿಂಕಿಂದ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫೈವ್ ಮಿನಿಟ್ಸ್ವರೆಗೂ ಫ್ರೀ ಇರುತ್ತೆ. ಸೊ ಫೈವ್ ಮಿನಿಟ್ಸ್ವರೆಗೂ ಫ್ರೀಯಾಗಿ ನೀವು ಅವ್ರ ಹತ್ರ ಚಾಟ್ ಮಾಡ್ಬೋದು ಅಥವಾ ಕಾಲ್ ಕಾಲ್ ಮಾಡಿ ಕೂಡ ಮಾತಾಡ್ಬೋದು. ಪೂಜೆಗಳ ಬಗ್ಗೆ ಎಲ್ಲನೂ ಇದರಲ್ಲಿ ತಿಳಿಸ್ಕೊಟ್ಟಿರ್ತಾರೆ, ಲಾಸ್ಟಲ್ಲಿ ನೀವು ನೋಡ್ಬೋದು. ಎಲ್ಲ ಥರ ಪೂಜೆಗಳು ಅದ್ರ ಬಗ್ಗೆ ನೀವು ಓದ್ಕೋಬೋದು. ಇನ್ನೂ ಏನಾದರೂ ನಿಮಗೆ ಎಕ್ಸ್ಟ್ರಾ ಮಾತಾಡಬೇಕು ಅವ್ರ ಹತ್ರ ಅಂತಂದರೆ ಫಿಫ್ಟಿ ರುಪೀಸ್ ನೀವು ಪೇ ಮಾಡಬೇಕಾಗತ್ತೆ. ಫಿಫ್ಟಿ ರುಪೀಸ್ಗೆ ಪ್ಲಸ್ ಫಿಫ್ಟಿ ರುಪೀಸ್ವರೆಗೂ ನೀವು ಅವ್ರ ಹತ್ರ ಚಾಟ್ ಮಾಡ್ಬೋದು ಅಥವಾ ಕಾಲ್ ಮಾಡಿ ಮಾತಾಡ್ಬೋದು. ನಿಮ್ಗೆ ಏನೇ ಪರಿಹಾರ ಬೇಕು ಅಥವಾ ನಿಮ್ಗೆ ಏನೇ ಸಮಸ್ಯೆಗಳಿತ್ತು ಅಂತೆಲ್ಲನೂ ನೀವು ತಿಳ್ಕೊಬೇಕು ಅಂತಂದರೆ ಸೊ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅವ್ರ ಹತ್ರ ಮಾತಾಡ್ಬೋದು. ಸೊ ಇದು ಬಲವಂತ ಏನಿಲ್ಲ, ನಿಮ್ಮ ಇಷ್ಟ ಫ್ರೆಂಡ್ಸ್. ಬಿಡೋಣ. ಮೊನ್ನೆ ನಾನು ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಸಿಸ್ಟರ್ ಒಬ್ಬರು ಕೇಳಿದ್ರು, ನನ್ನ ರೆಕಗ್ನೈಸ್ ಮಾಡಿದವ್ರು ಯಾವ ರೀತಿ ಅಂತಂದರೆ, ಸೌಮ್ಯ ಅಲ್ವಾ ನೀವು ಅಂತ ಕೇಳಿದ್ರು. ಹೌದು, ಯೂಟ್ಯೂಬೆಲ್ಲ ಮಾಡ್ತೀರಾ ಅಲ್ವಾ ಅಕ್ಕ ನೀವು, ಉಪ್ಪಿನ ದೀಪ ಸೌಮ್ಯ ಅಲ್ವಾ ನೀವು ಅಂತ ರೆಕಗ್ನೈಸ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಅವರು ಹೇಳ್ತಾಯಿದ್ರು, ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ರು. ಸೊ ನಾನು ಕೂಡ ಈ ರೀತಿ ನರ್ಸಿಂಗಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಪ್ರಾಬ್ಲಮ್ಸ್ ಇತ್ತು ನನಗೂ ಕೂಡ ಫೈನಾನ್ಷಿಯಲಿ. ಅದಾದಮೇಲೆ ನನಗೆ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ಸಿಕ್ತು. ಏನೋ ಏನೋ ಒಂದು ರೀತಿ ಪಾಸಿಟಿವ್ನೆಸ್ ಇದೆ ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚಿದ ಮೇಲಿಂದ ಅಂತ ತುಂಬ ಒಂದೊಳ್ಳೆ ಕಮೆಂಟನ್ನು ಕೊಟ್ಟರು. ತುಂಬ ಖುಷಿಯಾಯಿತು ಅವ್ರು ಹೇಳಿದ ಮಾತು. ಸೊ ಹಾಗಾಗಿ ಏನಂತಂದರೆ, ನಾನು ಕೂಡ ಯಾ ಎಂಥ ಪರಿಸ್ಥಿತಿಯಲ್ಲಿ ನಾನು ಅವಾಗ ಉಪ್ಪಿನ ದೀಪ ಹಚ್ಚಿದೆ ಅಂತ ನಿಮ್ಮೆಲ್ಲರಿಗೂ, ನನ್ನ ರೆಗ್ಯುಲರ್ ಫಾಲೋವರ್ಸ್ಗೆ ಗೊತ್ತೇ ಇದೆ. ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು ಮೂರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಒಂಬತ್ತು ತಿಂಗಳೇನೋ ಆಗಿತ್ತು ಆ ಟೈಮಲ್ಲಿ. ಬಟ್ ಯಾವುದೇ ಥರ ಪೇಮೆಂಟ್ ಇನ್ನೂ ರಿಸೀವ್ ಮಾಡಿರಲಿಲ್ಲ ನಾನು ಆ ಟೈಮಲ್ಲಿ. ಸೊ ಆವಾಗ ನಾನು ಉಪ್ಪಿನ ದೀಪನ ಸ್ಟಾರ್ಟ್ ಮಾಡಿದ್ದು. ಈ ಕೈಯಲ್ಲಿ ಒಂದು ರೂಪಾಯಿ ಇರಲಿಲ್ಲ ನನ್ನ ಹತ್ರ ಆವಾಗ. ಈವನ್ ಅದು ದೀಪ ತೊಗೊಳಕ್ಕೂ ಕೂಡ ನನ್ನ ಹತ್ರ ದುಡ್ಡಿರಲಿಲ್ಲ. ಸೊ ಆ ಟೈಮಲ್ಲಿ ನಾನು ಇದೇ ಥರ ಒಂದು ವಿಡಿಯೋನ ನೋಡಿದೆ. ಸೊ ವಿಡಿಯೋನ ನೋಡಿ ಹಚ್ಚೋಣ ನೋಡೋಣ ಅಂತ ಹೇಳಿಬಿಟ್ಟು ಸರಿ ಆಯ್ತಂತ ಹೇಳಿ ಸ್ಟಾರ್ಟ್ ಮಾಡಿದ್ದು ಉಪ್ಪಿನ ದೀಪ ಹಚ್ಚೋದಕ್ಕೆ. ಅದು ಉಪ್ಪಿನ ದೀಪ ಹಚ್ತಾ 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 ನಾನು ಫಸ್ಟ್ ವೀಕು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಲಾಸ್ಟ್ ವೀಕ್ ಅಂದರೆ ಒಂಬತ್ತು ವಾರ ನಾನು ಹಚ್ಚಬೇಕು ಅಂದ್ಕೊಂಡು ಅಂದ್ಕೊಂಡು ಹಚ್ಚಿದ್ದು. ಫಸ್ಟ್ ವೀಕು ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಆ ಟೈಮಲ್ಲಿ ಹೇಳಿದ್ನಲ್ಲ, ಸೊ ಏನೂ ಕೂಡ ನಮ್ಮ ಹತ್ರ ಅಷ್ಟು ಅಮೌಂಟ್ ಇರಲಿಲ್ಲ. ನೋಡೋಣ ಒಂದು ನಂಬಿಕೆ ಮೇಲೆ ನಾನು ಸ್ಟಾರ್ಟ್ ಮಾಡಿ ಹಚ್ಚಿದ್ದು. ಒಂಬತ್ತು ವಾರ ಹಚ್ಚಬೇಕು ಅಂತ ಅಂದ್ಕೊಂಡೆ, ಒಂಬತ್ತು ವಾರನೂ ಪೂರ್ತಿ ಕಂಪ್ಲೀಟ್ ಮಾಡಿದೆ. ಸೊ ಒಂಬತ್ತನೇ ವಾರ ಹಚ್ಚೋಷ್ಟೊತ್ತಿಗೆ ಆ ಒಂಬತ್ತನೇ ವಾರ ಏನು ಹಚ್ಚಿದ್ನಲ್ಲ, ಸೊ ಆ ಒಂಬತ್ತನೇ ವಾರ ನಮ್ಮನೆ ಗೃಹ ಪ್ರವೇಶ ಆಗಿತ್ತು. ಆ ಒಂಬತ್ತು ವಾರಗಳಲ್ಲಿ ಎಷ್ಟೆಲ್ಲ ಚೇಂಜಸ್ ಆಯಿತು ಒಂದೊಂದು ವಾರಕ್ಕೂ ಒಂದೊಂದು ವಾರಕ್ಕೂ ಅಂತಂದರೆ ನನಗೆ ನಂಬೋದಕ್ಕೆ ಆಗೋದಿಲ್ಲ. ಯಾ ಹೇಗಿದೆಲ್ಲ ಆಯಿತು ಅನ್ನೋದೇ ನಂಬೋಕ್ಕಾಗ್ತಿಲ್ಲ. ಆ ರೀತಿ ಒಂದು ಆಯಿತು. ಸೊ ಅದಾದಮೇಲೆ ನಾವು ಮನೆ ಕಟ್ಕೊಂಡು ಬಂದ್ವಿ. ಸೊ ಮನೆ ಕಟ್ಕೊಂಡು ಬಂದಾಗಿಂದ ಕೂಡ ನಾನು ಮಿಸ್ ಮಾಡೋದೇ ಇಲ್ಲ. ಪ್ರತಿ ವಾರವೂ ನಾನು ಉಪ್ಪಿನ ದೀಪ ಹಚ್ಚೇ ಹಚ್ತೀನಿ. ಕೆಲವೊಂದು ಟೈಮು ಮಿಸ್ ಆಗ್ಬೋದು, ಏನಾದರೂ ಸೂತ್ಕ ಅದು ಇದು ಇತ್ತಂದರೆ ಕೆಲವೊಂದು ಸಲ ಅದು ಮಂತ್ಲಿ ಪೀರಿಯಡ್ಸ್ ಎಲ್ಲ ಇತ್ತು ಅಂದಾಗ ಮಾತ್ರ ಚೇಂಜ್ ಆಗುತ್ತೆ. ಇಲ್ಲ ಅಂತಂದರೆ ಪ್ರತಿ ವಾರವೂ ನಾನು ಉಪ್ಪಿನ ದೀಪನ ಬಿಡದೆ ಹಚ್ತಾನೇ ಇದ್ದೀನಿ. ಸೊ ಅದರಿಂದ ನಮಗೆ ಏನೋ ಒಂದು ರೀತಿ ನಡ್ಕೊಂಡು ಹೋಗ್ತಾ ಇದೆ. ಸದ್ಯಕ್ಕೆ ಇದಿಷ್ಟು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗೆಯೇ ಇನ್ನೊಂದಷ್ಟು ಮನಿ ಟಿಪ್ಸ್ ಎಲ್ಲ ನಿಮ್ಮ ಜೊತೆ ಏನು ಶೇರ್ ಮಾಡಿದ್ದೆ ನಾನು, ಫಾರ್ ಎಕ್ಸಾಂಪಲ್ ಲಾಕರಲ್ಲಿ ಅಮೌಂಟ್ ಇಡೋದಾಗಿ, ಸೊ ಲಾಕರಲ್ಲಿ ಯಾವ ಥರ ನಾವು ಅಮೌಂಟನ್ನು ಇಡಬೇಕು, ಅದರಲ್ಲಿ ಲಾಕರಲ್ಲಿ ಏನೆಲ್ಲ ಇಡಬೇಕು, ಏನೆಲ್ಲ ಇಟ್ಟರೆ ನಮಗೆ ಒಳ್ಳೆಯದಾಗತ್ತೆ ಅಂತೆಲ್ಲನೂ ನಾನು ಶೇರ್ ಮಾಡಿದ್ದೆ. ಸೊ ಪ್ರತಿಯೊಂದು ಹಾಗೆಯೇ ನಮ್ಮ ವಾಲೆಟಲ್ಲಿ, ನಮ್ಮ ಪರ್ಸಲ್ಲಿ ಏನೆಲ್ಲ ಇಟ್ಕೋಬೇಕು, ಸೊ ಏಲಕ್ಕಿ ಲವಂಗ ಇಟ್ಕೊಳ್ಳೋದ್ರಿಂದ ಎಷ್ಟು ಒಳ್ಳೆಯದಾಗತ್ತೆ, ಇದೆಲ್ಲ ವೀಡಿಯೋಗಳನ್ನೂ ನಾನು ಶೇರ್ ಮಾಡಿದ್ದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿ ಫಾಲೋ ಮಾಡ್ಕೊಂಡು ಬಂದಿದ್ದೀರಾ, ಅಥವಾ ನಾನು ಶೇರ್ ಮಾಡಿದಂಥ ಕೆಲವೊಂದು ವಿಚಾರಗಳು ಏನಿರುತ್ತೆ, ಏಲಕ್ಕಿ ಲವಂಗ ಅದೆಲ್ಲ ಅದೆಲ್ಲನೂ ಮೊನ್ನೆ ಅವರು ಕೂಡ ಹೇಳ್ತಾಯಿದ್ರು ಸಿಸ್ಟರು, ಅವರು ಕೂಡ ತೋರಿಸಿದ್ರು ಕೂಡ, ಪರ್ಸ್ ತೆಗೆದ್ಬಿಟ್ಟು ತೋರಿಸಿದ್ರು, ನೋಡಿ ಇದನ್ನು ಇಟ್ಕೊಂಡಿದ್ದೀನಿ, ಸೊ ಅದೇ ಥರನೇ ಚೆನ್ನಾಗಿ ಆಗ್ತಿದೆ ಅಂತ ಹೇಳ್ತಾಯಿದ್ರು. ಖುಷಿ ಆಯಿತು. ಬಟ್ ನಾನು ಯಾರಿಗೂ ಕೂಡ ಫೋರ್ಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ನೀವು ಮಾಡಿ, ನಾನು ಮಾಡ್ತಾಯಿದ್ದೀನಿ ನೀವು ಮಾಡಿ ಅನ್ನೋ ಥರ ನಾನು ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ. ಜಸ್ಟ್ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ಅಷ್ಟೇ. ಅದನ್ನು ಪಾಲಿಸೋದು ಬಿಡೋದು ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು. ನೀವು ಪಾಲಿಸಲೇಬೇಕು ಅಂತ ನಾನು ಯಾರಿಗೂ ಬಲವಂತ ಮಾಡೋದಿಲ್ಲ. ಜಸ್ಟ್ ಒಂದು ಇನ್ಫಾರ್ಮೇಷನ್ ನಾನು ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ನಾನು ಶೇರ್ ಮಾಡ್ತೀನಿ. ಅದಾದಮೇಲೆ ಅದನ್ನು ತೊಗೊಳ್ಳೋದು ಬಿಡೋದು ನಿಮ್ಮ ನಿಮ್ಮ ವೈಯಕ್ತಿಕ ಇಷ್ಟ ಇಷ್ಟಕ್ಕೆ ಬಿಟ್ಟದ್ದು. ನಾನು ಯಾರಿಗೂ ಫೋರ್ಸ್ ಮಾಡೋದಿಲ್ಲ ಫ್ರೆಂಡ್ಸ್, ಅಷ್ಟೇ. ಆ ಒಂದು ಹೇಳಬೇಕು ಅಂದ್ಕೊಂಡಿತ್ತು, ಹೇಳಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಹೇಳಿದೆ. ಹಾಗೆಯೇ ಜಾಬ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆಯೂ ಇನ್ನಷ್ಟು ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡ್ತೀನಿ. ಹೋಪ್ ಮನಿ ಟಿಪ್ಸ್ ವಿಡಿಯೋ ಕೂಡ ಇನ್ಮೇಲೆ ಬರ್ತಾ ಇರುತ್ತೆ ನಿಮಗೆ. ಸೊ ಮನಿ ಟಿಪ್ಸ್ ವಿಡಿಯೋ ಕೂಡ ಮಾಡ್ತೀನಿ, ಜಾಬ್ ರಿಲೇಟೆಡ್ ವಿಡಿಯೋಸ್ ಕೂಡ ಮಾಡ್ತೀನಿ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಡೈಲಿ ವ್ಲಾಗ್ ಅಂತ ಏನು ಹೇಳ್ತೆ, ಡೈಲಿ ವ್ಲಾಗ್ ಅಂತಂದರೆ ಸೇಮ್ ರುಟೀನೇ ಇರುತ್ತೆ, ಅದನ್ನು ಎಷ್ಟು ಅಂತ ನೋಡ್ತೀರಾ, ಅದರಿಂದ ಕಲಿಯೋದೇನೂ ಇರೋದಿಲ್ಲ ಅಲ್ವಾ. ಅದೇ ಪಾತ್ರೆ ತೊಳಿಬೇಕು, ಮನೆ ಗುಡಿಸ್ಬೇಕು, ಒರೆಸ್ಬೇಕು, ಅದೇ ಇರುತ್ತೆ, ಬೇರೆ ಏನೂ ಇರೋದಿಲ್ಲ. ಮತ್ತು ಏನಾದರೂ ತಿಂಡಿಗಳಲ್ಲಿ ಬೇಕಾದರೆ ಅಡುಗೆಗಳಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಇರ್ಬೋದು ಅಷ್ಟೇ, ಬಿಟ್ಟರೆ ಸೇಮ್ ಸೇಮ್ ರುಟೀನ್ ಇರುತ್ತೆ. ಸೊ ನನ್ನ ರುಟೀನ್ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇರೋದು, ಮತ್ತೆ ಮತ್ತೆ ಅದನ್ನೇ ವಿಡಿಯೋ ಮಾಡಿ ಶೇರ್ ಮಾಡಬೇಕು ಅಂತ ನನಗೆ ಅನ್ನಿಸ್ತಿಲ್ಲ. ಸೊ ಹಾಗಾಗಿ ಏನಾದರೂ ಒಂದು ಹೊಸ ವಿಷಯಗಳನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಾನು ಒಂದು ಇನ್ನು ಮುಂದಕ್ಕೆ ಏನೆಲ್ಲ ಅಂದ್ಕೊಂಡಿದ್ದೀನಿ, ಸೊ ಅದು ಕೂಡ ಎಲ್ಲನೂ ಆಗಬೇಕು ಅಂತಲೂ ಬಯಸ್ತೀನಿ. ನೋಡೋಣ ಹೇಗೆ ಹೋಗುತ್ತೆ ಲೈಫು, ಹಾಗೆ ಹೋಗ್ತಾ ಇರೋದಷ್ಟೇನೆ. ಕೆಲವೊಂದು ಸಲ ನಮಗೆ ಗೊತ್ತಿಲ್ದಿರ ಏನೇನೋ ಆಗಿಬಿಡತ್ತೆ ಒಂದೊಂದು ಸಲ. ಬಟ್ ಅದು ನಮಗೆ ಬೇಕು ಅಂತ ಯಾರೂ ಮಾಡಿರೋದಿಲ್ಲ ಕೆಲವೊಂದು ಟೈಮು. ಸೊ ಅದು ಅಕಸ್ಮಾತಾಗಿ ಅನಿರೀಕ್ಷಿತವಾಗಿ ಕೂಡ ಕೆಲವೊಂದು ವಿಷಯಗಳು ನಡೆದೋಗ್ಬಿಡತ್ತೆ, ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ ಒಂದೊಂದು ಸಲ. ಸೊ ಎಲ್ಲ ನಮ್ಮ ಹಣೆ ಬರಹ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇನೆ. ಸೊ ಸದ್ಯಕ್ಕೆ ಇದೆ ಇದಾಗಿತ್ತು, ಒಂದಷ್ಟು ಇನ್ಫಾರ್ಮೇಷನ್ ಕೊಡಬೇಕು ಅಂದ್ಕೊಂಡಿದ್ದೆ, ಕೊಟ್ಟಿದ್ದೀನಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ತುಂಬಾ ವೈರಲ್ ಆಗ್ತಾ ಇದ್ದಂಥ ಒಂದು ವಿಡಿಯೋ ಏನಪ್ಪ ಅಂತಂದರೆ ಅದು ಬೆಳ್ಳುಳ್ಳಿ ಇಟ್ಕೊಂಡು ಬೆಳ್ಳುಳ್ಳಿ ಕಬಾಬ್ ಮಾಡಿದ್ರು. ಹಾಗೆಯೇ ಈಗ ಬೆಳ್ಳುಳ್ಳಿ ರಸಮ್ ಕೂಡ ಒಂದು ವಿಡಿಯೋ ವೈರಲ್ ಆಗ್ತಾಯಿದೆ. ಸೊ ನಾನು ಕೂಡ ನೋಡಿದೆ ಅದನ್ನು. ಸೊ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಬೆಳ್ಳುಳ್ಳಿ ರಸಮ್ನ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು, ಇನ್ಸ್ಟೆಂಟಾಗಿ ಆಯಿತು ರಸಮು, ಬೇಗನೆ ಆಯಿತು. ನಾವು ಅನ್ನ ಮಾಡೋಷ್ಟೊತ್ತಿಗೆ ರಸಮ್ ಕೂಡ ರೆಡಿ ಆಗೋಯ್ತು. ಅದನ್ನು ಕುಡಿಲೂಬೋದು, ಹಾಗೆ ಅನ್ನಕ್ಕೂ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ಲೂಬೋದು, ಆ ರೀತಿ ಇತ್ತು ರಸಮ್ಮು. ಸೊ ಅದನ್ನು ಯಾವ ಥರ ಮಾಡಿದೆ, ನಾನು ಯಾವ ರೀತಿ ಅದನ್ನು ಮಾಡಿದೆ, ಅವ್ರು ಹೇಳಿದ ಥರನೇ ಮಾಡಿದ್ನಾ ಅಂತ. ಸೊ ಅವ್ರು ಹೇಳಿದ ಥರನೇ ನಾನು ಮಾಡಿದ್ದು. ಸೊ ಯಾವ ಥರ ಮಾಡಿದೆ ಬನ್ನಿ ನೋಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಾನೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಸೊ ಪ್ಲೇಟ್ ಮೇಲೆ ರಸಕ್ಕೆ ಏನೇನು ಮೇನ್ ಬೇಕು ಅದನ್ನು ಹಾಕ್ಕೋತಾ ಇದ್ದೀನಿ. ಸೊ ನಾನು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಒಂದು. ಸೊ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ ಇದೇ ಟೈಮಲ್ಲಿ. ಅದಾದಮೇಲೆ ಈಗ ನಾನು ಹಸಿಮೆಣ್ಸಿನ್ಕಾಯಿ ನಾಲ್ಕು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾವು ಇದಕ್ಕೆ ಖಾರದ ಪುಡಿ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡೋದಿಲ್ಲ ಅದಕ್ಕೆ. ಈಗ ನಾನು ಜೀರಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಮೆಣಸು. ಸೊ ಜೀರಿಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಮೆಣಸು ಎಲ್ಲ ಹಾಕ್ಕೊಂಡು ಈಗ ನಾನು ಸ್ವಲ್ಪ ಹುಣಸೆ ಹಣ್ಣು, ಸೊ ಹುಣಸೆ ಹಣ್ಣು ಒಂದು ಚಿಕ್ಕದ ನಿಂಬೆಹಣ್ಣು ಗಾತ್ರದಷ್ಟು, ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಇವಿಷ್ಟನ್ನು ನಾವೀಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಟೊಮೆಟೊ ಕೂಡ ಹಾಕ್ಕೋತೀನಿ, ಒಂದು ಅರ್ಧ ಟೊಮೆಟೊ ಹಾಕ್ಕೋತಾ ಇದ್ದೀನಿ ಇದಕ್ಕೆ ರುಬ್ಬೋದಕ್ಕೆ ಮಾತ್ರ. ಇನ್ನು ಅರ್ಧ ಟೊಮೆಟೊ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಿಷ್ಟು ಇವಾಗ ರುಬ್ಕೋಬೇಕು. ಸೊ ನೋಡೋಣ, ಇದನ್ನು ಇವಾಗ ನಾನು ರುಬ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೈಸ್ ಒಂದು ಸ್ವಲ್ಪ ನೈಸ್ಗೂ ಅಲ್ಲ ತರ್ತರಿಯಾಗೂ ಅಲ್ಲ, ಒಂದು ಮೀಡಿಯಮ್ ಆಗಿ ರುಬ್ಕೋತಾ ಇದ್ದೀನಿ. ಸೊ ಇನ್ಸ್ಟೆಂಟಾಗಿ ನೋಡಿ, ಇಷ್ಟೇ ಇಷ್ಟೇ ಐಟಮ್ಸ್ ಇತ್ತು ಅಂದರೆ ಬೇಗ ಈ ರಸಮ್ ರೆಡಿ ಆಗಿಬಿಡುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಜಾಸ್ತಿ ಟೈಮೇನು ಹಿಡಿಯೋದಿಲ್ಲ. ಈವನ್ ನಮಗೇನಾದರೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಕೆಮ್ಮಿತ್ತು ಅಂತ ಅಂದಾಗ ಕೂಡ ನಾವು ಈ ರಸಮ್ನ ರೆಡಿ ಮಾಡ್ಕೋಬೋದು. ಈಗ ಮೊದಲನೇದಾಗಿ ಒಂದು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸೊ ಸಾಸಿವೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಆ ವಿಡಿಯೋದಲ್ಲಿ ಅವ್ರು ಸಾಸಿವೆ ಹಾಕಿರಲಿಲ್ಲ, ಬಟ್ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ಇದರಲ್ಲಿ. ವಿಡಿಯೋ ನೋಡಿದಾಗ ಅದರಲ್ಲಿ ಇರಲಿಲ್ಲ, it's okay. But ನಾನೊಂದು ಇದೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಇನ್ನೆಲ್ಲನೂ ಸೇಮ್ ಪ್ರೊಸೀಜರು. ಸೊ ಚೂರೇ ಚೂರು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸೊ ಸಾಸಿವೆ ಸಿಡ್ದಿದ ಮೇಲೆ ಇವಾಗ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಸೊ ಏನು ಮೆಣಸಿನ್ಕಾಯಿ, ಸೊ ಒಣಗಿದ ಮೆಣಸಿನ್ಕಾಯಿ ಹಾಗೆಯೇ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಮಿಕ್ಕಿರೋ ಟೊಮೆಟೊ ಏನಿತ್ತಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸೊ ಅದು ಒಂದು ಒಂಚೂರು ಫ್ರೈ ಆದಮೇಲೆ ಇದಕ್ಕೆ ಅರಿಶಿನ ಕೂಡ ಹಾಕ್ಕೊಳ್ಳೋಣ. ಸೊ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಡ್ತೀನಿ. ಅರಿಶಿನ ಹಾಕಿದ್ರೇ ಅದೊಂಥರ ಕಲರ್ ಬರುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ.
ಸೊ ಇವಾಗ ಅರಿಶಿನ ಎಲ್ಲ ಹಾಕಿದ್ದಾಯಿತು. ರುಬ್ಬಿರೋ ಅಂಥ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಹಸಿದೇ ರುಬ್ಬಿದ್ವಲ್ಲ, ಇವಾಗ ಎಣ್ಣೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ ಆ ಪೇಸ್ಟನ್ನು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ರಸಮ್ ರೆಡಿ ಆಗುತ್ತೆ. ಒಂದು ಸ್ವಲ್ಪ ತರ್ತರಿನೂ ಅಲ್ಲ, ತುಂಬ ನುಣ್ಣಗೂ ಅಲ್ಲ, ಆ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಎಣ್ಣೆಲೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಇದನ್ನು ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಗಂಟ್ಲು ನೋವೆಲ್ಲ ಇದ್ದಾಗ ಇದನ್ನು ಬಿಸಿ ಬಿಸಿಯಾಗಿ ಈ ರೀತಿ ಕುಡಿದ್ರೆ ಆ ಒಂದು ಗಂಟ್ಲು ನೋವು ಏನಿರುತ್ತೆ ನೋಡಿ ಅದು ಹೋಗುತ್ತೆ. ಯಾಕಂದರೆ ಮೆಣಸು ಜೀರಿಗೆ ಎಲ್ಲ ಹಾಕಿದ್ದೀವಲ್ಲ ಇದರಲ್ಲಿ, ಬೆಳ್ಳುಳ್ಳಿ ಎಲ್ಲನೂ, ಅದು ಚೆನ್ನಾಗಿ ಅನಿಸುತ್ತೆ. ಮೊನ್ನೆ ನಾವು ಇದಕ್ಕೆ ಅವರೆಬೇಳೆ ಮೇಳಕ್ಕೆ ಹೋದಾಗ ಅಷ್ಟೇನೆ ಅಲ್ಲೂ ಇದೇ ಥರ ಪೇಸ್ಟನ್ನು ಕೊಟ್ಟಿದ್ದರು. ಸೊ ಅದು ಒಂಥರ ಚೆನ್ನಾಗಿತ್ತು. ಇವಾಗ ಈ ಥರ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಇದಕ್ಕೆ ಒಂದು ಸ್ವಲ್ಪ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸಿದ್ರೆ ರಸಮ್ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ರಸಮ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಆರೋದ್ಮೇಲೆ ಏನು ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದಿಲ್ಲ. ಕುಡಿಯೋದಕ್ಕೂ ಅಷ್ಟೇ, ಅನ್ನಕ್ಕೂ ಹಾಕ್ಕೊಳ್ಳೋದಕ್ಕೂ ಅಷ್ಟೇ, ಬಿಸಿ ಬಿಸಿಯಾಗಿರುವಾಗ ಚೆನ್ನಾಗಿರುತ್ತೆ. ಬಟ್ ಆರಿದ್ಮೇಲೆ ಏನಷ್ಟು ಟೇಸ್ಟ್ ಅಂತ ನನಗೆ ಅನಿಸ್ಲಿಲ್ಲ ಅಷ್ಟೇ friends. Okay friends, thank you so much for watching. Finally ಉಪ್ಪು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ ಅಷ್ಟೇ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಇನ್ನೊಂದು ವೀಡಿಯೋದಲ್ಲಿ. Till then take care, bye.